ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூர் அரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi.
ಓಂ ಶಕ್ತಿ. ತೆಂಗಿನ ಮರವನ್ನು ಬೆಳೆಸಿ ಅದು ನೀಡುವ ಕಾಯನ್ನು ಕೀಳುವ ಪರಿಸ್ಥಿತಿ ಬಂದರೂ ಸಹ ಅದು ಸಿಗದಂತೆ ಹೋಗಿಬಿಡುತ್ತದೆ. ಆಧ್ಯಾತ್ಮಿಕದಲ್ಲಿ ಹಲವಾರು ತೊಂದರೆಗಳು ಬಂದೇ ಬರುತ್ತದೆ. ಒಂದು ಮನುಜನು ಆಧ್ಯಾತ್ಮಿಕದಲ್ಲಿ ಕಾಲು ಭಾಗದಷ್ಟು ಮಾತ್ರವೇ ಬೆಳವಣಿಗೆ ಹೊಂದಲು ಸಾಧ್ಯ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.